ಆ್ಯಂಡ್ ವೆದರ್ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಸಿಟಿ, ಬೇರೆ ಏನು ಬೇಕು? So and Mysuru is a very very important city for us in terms of business point of view also. ಯಾಕಂದರೆ ಇಲ್ಲಿ ಸಿನಿಮಾ ನೋಡೋರು ತುಂಬ ಜಾಸ್ತಿ ಜನ, ಪ್ರೇಕ್ಷಕರು ಆಗಲಿ ಮತ್ತು ಫ್ಯಾನ್ಸ್ ಆಗಲಿ, ಎಲ್ಲರೂ ತುಂಬ ಪ್ರೀತಿಯಿಂದ ನೀವೆಲ್ಲರೂ ಪ್ರೋತ್ಸಾಹ ಮಾಡ್ತೀರಾ ಆರ್ಟಿಸ್ಟ್ಗೆ. ಶೂಟಿಂಗ್ ಮಾಡೋದು ತುಂಬಾ ಖುಷಿ ನಮಗೆ ಇಲ್ಲಿ ಯಾವತ್ತು. ಆ್ಯಂಡ್ ವೆದರ್ ತುಂಬ ಚೆನ್ನಾಗಿದೆ, ಬ್ಯೂಟಿಫುಲ್ ಸಿಟಿ, ಬೇರೆ ಏನು ಬೇಕು? ಸೊ ಬಂದಿದ್ದೀವಿ, we have come. And ಇಲ್ಲಿ ಕೂಡ ಸಾಕಷ್ಟು ಥಿಯೇಟರ್ಸಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ದಯವಿಟ್ಟು ಅದನ್ನು ಪ್ರಮೋಟ್ ಮಾಡಿ, ಅದನ್ನು ನಿಮ್ಮ ಸಪೋರ್ಟ್ ಬೇಕು. ಸಿನಿಮಾ ನೋಡ್ಬೇಕು ನೀವು, ಸಾಂಗ್ ನೋಡಬೇಕು. ಆ್ಯಂಡ್ I think ಹೊಸ ಆರ್ಟಿಸ್ಟ್ಸ್ ಯಾವತ್ತು ಸಿನಿಮಾ ಮಾಡಿದ್ರೆ, ಬೇರೆ ಬೇರೆ ರೀತಿಯಾದ ಪ್ರಯತ್ನ ಪಟ್ಟರೆ, ಜನ ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನಾನು ಪರ್ಸ್ನಲಾಗಿ ರಾಜ್ ಅವ್ರ ಜೊತೆ ಪ್ರಮೋಷನ್ಗೆ ಬಂದಿದ್ದೀನಿ. ಯಾಕಂದರೆ ಒಂದು ಇಂಡಸ್ಟ್ರಿಯಲ್ಲಿ ಇರಬೇಕಾದ್ರೆ we should support each other ಅಂತ ನನ್ನ ಅಭಿಪ್ರಾಯ, ನನಗೆ ಯಾವತ್ತೂ ಅನಿಸುತ್ತೆ. And he's a very talented actor. ತುಂಬ ಖುಷಿ ಆಯಿತು working with him. I think ಹೊಸ ಆ್ಯಕ್ಟರ್ಸ್ನ ಯಾವತ್ತೂ ನಾವು ಎಂಕರೇಜ್ಮೆಂಟ್ ಮಾಡಲೇಬೇಕು ಅಂತ ನನ್ನ ರಿಕ್ವೆಸ್ಟ್, ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ಕೇಳ್ಕೊತೀನಿ. ಈ ಸಿನಿಮಾಗೆ ಎಲ್ರದ್ದು ಸಪೋರ್ಟ್, ಪ್ರೀತಿ ಇರಲಿ. ಸಾಂಗ್ ಇದೆ ಅಷ್ಟೇ, commercial cinema, sports based cinema, ಒಂದು ಹೊಸ ಪ್ರಯತ್ನ. ನಮ್ಮ ಕನ್ನಡದಲ್ಲಿ ತುಂಬ ಕಮ್ಮಿ ಸ್ಪೋರ್ಟ್ಸ್ ಬೇಸ್ಡ್ ಫಿಲ್ಮ್ಸ್ ಬಂದಿರೋದು. And it's about the journey of a small town boy in a city. ಅದು ಎಲ್ರಿಗೂ ಕನೆಕ್ಟ್ ಆಗುವಂಥ ಒಂದು ಕತೆ. ಆ್ಯಂಡ್ ಈ ಸಿನಿಮಾದಲ್ಲಿ ಈ ಸಾಂಗು ಒಂದು ಅದೇ ಒಂದು ಸಿಚುವೇಶನ್ ತಕ್ಕಂಗೆ ಬರೋದು. ಸೊ ಎಂಜಾಯ್ ಮಾಡಿ ನೋಡಿ, ಸಿನಿಮಾ ನೋಡಿ. ಫ್ರೈಡೇ ಸಿನಿಮಾ ರಿಲೀಸ್ ಆಗ್ತಿದೆ. ನಮ್ಗೆ ತುಂಬ ಖುಷಿ ಆಗುತ್ತೆ. ಎಲ್ಲರೂ ನೀವು ಸಿನಿಮಾ ನೋಡಿ ಹೇಳ್ಬೇಕು ನಮ್ಗೆ ಹೆಂಗೆ ಅನಿಸ್ತು. ಸಾಂಗ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ವೈರಲ್ ಆಗಿದೆ ಸಾಂಗು. ಸೊ I hope ನೀವೆಲ್ಲರೂ ನೋಡಿದ್ದೀರಾ. ನೋಡಿಲ್ಲ ಅಂದರೆ ನೋಡಿ ಹೇಳಿ ನಮಗೆ ನಿಮ್ಮ ಒಪಿನಿಯನ್.